ನಮಸ್ತೆ family, welcome back to Pavan Jaanappa official YouTube channel. ಎಲ್ಲರೂ ಆರಾಮಾಗಿದ್ದಾರೆ ಅನ್ಕೋತೀನಿ. ಎಸ್, ನಾನು ಕೂಡ ಆರಾಮಾಗಿದ್ದೀನಿ. ಸೊ ಇವತ್ತಿನ ಹೊಸ ವಿಡಿಯೋಗೆ ನಿಮ್ಮೆಲ್ಲರನ್ನೂ welcome ಮಾಡ್ತಾ, ಸೊ ನೆಚ್ಚಿನ ರಿಯಾಲಿಟಿ ಶೋ ಬಿಗ್ ಬಾಸ್ ಬಗ್ಗೆ ಒಂದಿಷ್ಟು ನಿಮ್ಮ ಜೊತೆ ಮಾಹಿತಿನ ಹಂಚ್ಕೊಳ್ಳೋಕ್ಕೆ ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಗೊತ್ತಿಲ್ಲ, ನಾನು ಲಾಸ್ಟ್ ಸೀಸನ್ ಸ್ವಲ್ಪ ಇಂಟ್ರೆಸ್ಟಲ್ಲಿ ನೋಡ್ತಾ ಇದ್ದೆ, ಬಟ್ ಈ ಸೀಸನಲ್ಲಿ ಫಸ್ಟ್ ಡೇ ಇಂದನೂ ಯಾಕೋ ಇಂಟ್ರೆಸ್ಟ್ ಇದ್ದಿಲ್ಲ. ಬಟ್ ಇತ್ತೀಚಿನ ದಿನಗಳಲ್ಲಿ ಒಂದು ಒನ್ ವೀಕಿಂದ ನಾನು ಫಾಲೋ ಮಾಡ್ತಾ ಇದ್ದೀನಿ. ಸೊ ಚೆನ್ನಾಗಿ ಬರ್ತಾ ಇದೆ Bigg Boss. So first of all ಇವತ್ತಿನ ಈ ಸತಿಯ ಸೀಸನ್ ಒಂದಿಷ್ಟು ಡಿಫ್ರೆಂಟ್ ಆಗಿದೆ ಅನ್ನಿಸ್ತಾ ಇದೆ. ಸೊ ಅದಕ್ಕೋಸ್ಕರ ಇಂಟ್ರೆಸ್ಟ್ ಆಗ್ತಾ ಇದೆ. ಬಟ್ ಎಲ್ಲ ಯಾರಿದ್ದಾರೆ ಮನೆಯಲ್ಲಿ, ಸೊ ನನ್ನ ಪ್ರಕಾರ ಫಿಫ್ಟಿ ಪರ್ಸೆಂಟ್ ಡಮ್ಮಿ ಪೀಸ್ಗಳೇ ಇರೋದು. ಇದನ್ನು ನಾನು ಎಷ್ಟು ಕ್ಲಿಯರಾಗಿ ಹೇಳ್ತೀನಿ, ಯಾಕಂದರೆ ಸೊ ನಿನ್ನೆ ನಡೆದಂಥ ಇನ್ಸಿಡೆಂಟ್ ರಕ್ಷಿತಾ ಬಗ್ಗೆ ಯಾರು ನಮ್ಮ ಅಶ್ವಿನಿ ಗೌಡ ಅವರು ಮತ್ತು ಜಾನ್ವಿ ಅವರು ಒಂದು ದೊಡ್ಡ ಏನು ಕ್ರಿಯೇಟ್ ಮಾಡಿದರು. ಸೊ ಅವರಿಗೆ ನಿಜವಾಗ್ಲೂ ಅವ್ರು ಹೊರಗಡೆ ಬಂದಮೇಲೆ ಅವ್ರನ್ನ ಅವರು ಕರೆಕ್ಟಾಗಿ ನೋಡ್ಕೋಬೇಕು, ಅವ್ರು ಯಾವ ಥರ ಇದ್ದರು ಅಂತ. ಸೊ ಬಿಗ್ ಬಾಸ್ ಅನ್ನೋದು ಮನಸ್ಸುಗಳ ಆಟ, ಮನಸ್ಸು ಮನಸ್ಸುಗಳ ಮಧ್ಯೆ ನಡೆಯುವಂಥ ಆಟ. ಜೊತೆಗೆ ಒಂದಿಷ್ಟು ಅವರ ಏನು ಕ್ಯಾರೆಕ್ಟರ್ ಇದೆ, ಸೊ ಅದು ಹೊರಗಡೆ ಚಿತ್ರಣ ಎಷ್ಟು ಚಂದ ಬಿಡಿಸ್ತಾರೆ. ಅದಕ್ಕೋಸ್ಕರ ಅವ್ರನ್ನ ಅವರು ಹೇಗೆ ಆ ಮನೆ ಒಳಗಡೆ ಅವರ ಏನಂತಾರೆ ಸೊ ಮುಖವಾಡನ ಹೇಗೆ ಕಳಿಸ್ತಾರೆ, ಅದಕ್ಕೆ best reality show Bigg Boss. ಖುಷಿ ಆಗುತ್ತೆ ಒಬ್ಬ ವ್ಯಕ್ತಿಯ ನಿಜವಾದ ರೂಪವನ್ನ ಅಲ್ಲಿ ನೋಡ್ಬೋದು. ಯಾಕಂದ್ರೆ ಸೆಲೆಬ್ರಿಟೀಸ್ ಅಂದ ತಕ್ಷಣ ನಮ್ಮ ಮೈಂಡ್ ಸೆಟ್ ಅಲ್ಲಿ ಒಂದಿಷ್ಟು ಬೇರೆ ತರದ ಆಲೋಚನೆಗಳಿರ್ತವೆ. ಅವರ ಲಿವಿಂಗ್ ಆಫ್ ಸ್ಟ್ಯಾಂಡರ್ಡ್ನೆಸ್ ಚೆನ್ನಾಗಿರುತ್ತೆ. ಸೊ ಅವರೆಲ್ಲರ ಜೊತೆ ಮಿಂಗಲ್ ಹಾಕೊಂಡು ಅಥವಾ ಅವರ ಒಂದಿಷ್ಟು ಸ್ಟ್ಯಾಂಡರ್ಡ್ ಲೈಫ್ ಜರ್ನಿ ಇರುತ್ತಲ್ವಾ, ಅದು ತುಂಬ ಡಿಫ್ರೆಂಟ್ ಇರುತ್ತೆ ಅನ್ಕೋತೀವಿ. ಬಟ್ ಅವರು ಮನಸ್ಸುಗಳು ಎಷ್ಟು ಕೆಟ್ಟದಾಗಿರುತ್ತೆ ಅನ್ನೋದಕ್ಕೆ ನಿನ್ನೆ ಎಕ್ಸಾಂಪಲ್ಸ್ ನಮ್ಮ ಕಣ್ಮುಂದೆ ನಿನ್ನೆ ಎಪಿಸೋಡ್ನಲ್ಲಿ ನಾವು ನೋಡಿದ್ವಿ. ಅಶ್ವಿನಿ ಮತ್ತೆ ಜಾನ್ವಿ ಮೇಡಮ್ ಅವ್ರು ಏನಿದ್ದಾರೆ, ಸೊ ಆ ಸಣ್ಣ ಹುಡುಗಿ ರಕ್ಷಿತಾ ಅವ್ರನ್ನ ಟಾರ್ಗೆಟ್ ಹೇಗೆ ಮಾಡಿದ್ರು, ಅದ್ರ ಜೊತೆಗೆ ಅವರ ಸುಳ್ಳಿನ ಒಂದು ಪ್ರಪಂಚ ಹೇಗೆ ಒಡೆಯುತ್ತೆ. ಸೊ ಅವ್ರು ಅನ್ಕೊಂಡಿದ್ದಾರೆ ನಾವೇನಾದ್ರೂ ದೊಡ್ಡ ಮಟ್ಟದಲ್ಲಿ ಹೆಸರು ಮಾಡ್ಬೇಕಂದ್ರೆ ಕಾಂಟ್ರವರ್ಸಿನೇ ಮಾಡ್ತಾ ಇರ್ಬೇಕು, ಒಳಗಡೆ ಬೇರೆ ಬೇರೆ ತರದಲ್ಲಿ ನಾವು ವಾಯ್ಸ್ನ ರೈಸ್ ಮಾಡಿದ್ರೆ ಮಾತ್ರ ನಾವು ಶೋ ಆಗ್ತೀವಿ ಅಂತ ಒಂದು ತಪ್ಪು ಕಲ್ಪನೆನ ಅವ್ರು ತಿಳ್ಕೊಂಡಿದ್ದಾರೆ. ನಿಜವಾಗ್ಲೂ ಅದು ತಪ್ಪು.
ಯಾಕಂದ್ರೆ ಸಣ್ಣ ಹುಡುಗಿ ರಕ್ಷಿತಾ ಅಂತ ಏನಿದ್ದಾರೆ, ಸೊ ಅವಳ ಮೆಚೂರಿಟಿ ಥಿಂಕಿಂಗ್ ಇದೆಯಲ್ಲ, ಸೊ ಅದರ ಫಿಫ್ಟಿ ಪರ್ಸೆಂಟ್ ಮೆಚೂರಿಟಿ ನಿಮಗಿಲ್ಲ. ಸೊ ಅವಳಿಂದ ಕಲಿಯಕ್ಕೆ ಏನಿದೆ, ನಿನ್ನಿಂದ ನಾನು ಕಲಿಬೇಕಾ ಅಂತ ದೊಡ್ಡ ಮಟ್ಟದಲ್ಲಿ ವಾಯ್ಸ್ ರೈಸ್ ಮಾಡಿದ್ರಿ ಅಶ್ವಿನಿ ಮೇಡಮ್. ಹಂಡ್ರೆಡ್ ಪರ್ಸೆಂಟ್ ಅವಳಿಂದ ಕಲಿಯೋಕ್ಕೆ ನೀವು ತುಂಬಾ ಇದೆ. ಯಾಕಂದ್ರೆ ಜಗತ್ತಲ್ಲಿ ಸಣ್ಣವರಿಂದ ದೊಡ್ಡವರಿಂದ ಕಲಿಯೋದು ಅಂತ ಇಲ್ಲ. ಸೊ ಪ್ರತಿಯೊಬ್ಬರಿಂದನೂ ಸಣ್ಣ ಮಗುವಿನಿಂದನೂ ಒಬ್ರು ಕಲಿಯೋಕ್ಕೆ ವಿಚಾರಗಳಿರ್ತವೆ. ಸೊ ಕಲಿಯೋ ಮನೋಭಾವನೆ ನಿಮ್ಮಲ್ಲಿ ಇರಬೇಕು ಫಸ್ಟ್ ಆಫ್ ಆಲ್. ಸೊ ಯಾರ ಹತ್ರ ಏನಾದ್ರೂ ನಾವು ಒಂದು ಒಳ್ಳೇದನ್ನ ಕಲ್ತ್ಕೊಂಡ್ವಿ ಅಂದ್ರೆ ನಾವು ಯಾವತ್ತೂ ಸಣ್ಣವರಾಗಲ್ಲ. ಬಟ್ ನೀವು ತುಂಬಾ ಸಣ್ಣದಾಗಿ ಕಾಣಿಸ್ಕೊಂಡ್ರಿ ಇಡೀ ಕರ್ನಾಟಕದ ಜನತೆಯ ಮುಂದೆ. ಸೊ ನಿಮಗೆ ಮತ್ತೆ ಜಾನ್ವಿ ಅವರಿಗೆ ನೀವು ಹೊರಗಡೆ ಬಂದ ಮೇಲೆ ನಿಮ್ಮ ಎಪಿಸೋಡ್ಗಳನ್ನ ನೋಡಿದಾಗ ನಿಮಗೇನೆ ಅನ್ನಿಸ್ಬೇಕು, ನಾನಿಷ್ಟು ಚೀಪಾಗಿ ಆಡಿದೆ ಆ ರಕ್ಷಿತಾ ಅನ್ನೋ ಸಣ್ಣ ಹುಡುಗಿಯ ಮುಂದೆ ಅಂತ. ರಕ್ಷಿತಾ ಅವರು ನೈಂಟಿ ಪರ್ಸೆಂಟ್ ಪ್ರಾಪರ್ ವೇಲಿ ಆಡ್ತಾ ಇದ್ದಾರೆ. ಸೊ ಖುಷಿ ಆಗುತ್ತೆ ಹೀಗೆ ಆಡಿ. ಅದ್ರ ಜೊತೆಗೆ ಹೇಳೋದು, ನಿಮ್ಮನ್ನ ನೀವು ಬಿಟ್ಕೊಡ್ದಲೆ ಯಾವಾಗ ಬಿಗ್ ಬಾಸ್ ಅಲ್ಲಿ ಇರ್ತಾರೆ, ಸೊ ಅವರು ಲಾಸ್ಟ್ ತನಕ ಇರ್ಲಿಕ್ಕೆ ಸಾಧ್ಯತೆ ಇದೆ. ಯಾರು ನಾನು ಶೋ ಆಫ್ ಮಾಡಬೇಕು, ನಾನು ದೊಡ್ಡದಾಗಿ ಮುಂದೆ ಕಾಣಿಸ್ಕೋಬೇಕು ಅನ್ನೋ ಮನೋಭಾವನೆಯಲ್ಲಿ ಬೇರೆ ಬೇರೆ ಥರದಲ್ಲಿ ಆಟ ಆಡಕ್ ಹೋಗ್ತಾರೆ, ಅವರು ಮಧ್ಯದಲ್ಲೇ ಹೋಗ್ತಾ ಇರ್ತಾರೆ. ಅದಕ್ಕೆ ತುಂಬಾ ಸೀಸನ್ಗಳಲ್ಲಿ ಒಳ್ಳೊಳ್ಳೆ ಬೆಸ್ಟ್ ಎಕ್ಸಾಂಪಲ್ಸ್ ನಮ್ಮ ಕಣ್ಗಳ ಮುಂದೆ ಇದೆ. ಹಾಗಾಗಿ ಸೊ ಮತ್ತೆ ಅಶ್ವಿನಿ ಗೌಡ ಅವರ ಬೇರೆ ಬೇರೆ ಸ್ಟೇಟ್ಮೆಂಟ್ಸ್ಗಳು ಸುಳ್ಳು ಹೇಳಿದ್ದಾರೆ. ಆ ಗೆಜ್ಜೆ ಹಿಡ್ಕೊಂಡು ನಡುರಾತ್ರಿಯಲ್ಲಿ ಬೇರೆ ತರದ್ದು ಕ್ರಿಯೇಟ್ ಮಾಡಿದ್ದಾರೆ. ಅದನ್ನ ಬಿಗ್ ಬಾಸ್ ನನಗೆ ಸೀಕ್ರೆಟ್ ಟಾಸ್ಕ್ ಕೊಟ್ಟಿದ್ದಾರೆ ಅನ್ನೋ ತರ ಬಿಂಸಕ್ಕೆ ಬೇರೆ ತರದಲ್ಲಿ ನಾಟಕ ಆಡ್ತೀರಾ. ಏನು ಇಲ್ಲಿ ಹೊರಗಡೆ ಕೂತಿರೋರು ನಾವೇನು ಕಿವಿಗೆ ಹೂವು ಇಟ್ಕೊಂಡ ನೋಡ್ತಾ ಇದೀವ ಬಿಗ್ ಬಾಸ್ನ? ಪ್ರತಿಯೊಬ್ಬರ ವ್ಯಕ್ತಿತ್ವವನ್ನ ಸೂಕ್ಷ್ಮತೆಯಿಂದ ನೋಡ್ತಾ ಇರ್ತೀವಿ ಅಲ್ವಾ? ಸೊ ಒಂದು ನಾವೊಂದು ಟೂ ತ್ರೀ ವೀಕ್ಸು ಒಬ್ಬೊಬ್ಬ ಯಾರಿದ್ದಾರೆ ಸ್ಪರ್ಧಿಗಳು, ಅವ್ರು ಹೇಗೆ, ಅವರ ಮನೋಭಾವನೆ ಹೇಗೆ ಅನ್ನೋದನ್ನ ಜಡ್ಜ್ ಮಾಡೋಕ್ಕೆ ಟೈಮ್ ತಗೊಳುತ್ತೆ. ಆಮೇಲೆ ಒಂದು ಟೂ ತ್ರೀ ವೀಕ್ಸ್ ಆದ್ಮೇಲೆ ಓಕೆ ಇವ್ರು ಹೀಗೀಗಿದ್ದಾರೆ, ಇವ್ರದ್ದು ಈ ತರ ಕ್ಯಾರೆಕ್ಟರ್ ಇದೆ ಅನ್ನೋದನ್ನ ನಾವು ಮೈಂಡ್ ಸೆಟ್ ಮಾಡಿಕೊಂಡು, ಸೊ ಎಲ್ರಿಗೂ ಸಪೋರ್ಟ್ ಮಾಡಕ್ ಸನ್ ಹಂಡ್ರೆಡ್ ಪರ್ಸೆಂಟ್ ಆಗಲ್ಲ. ಸೊ ಕೆಲವೊಬ್ಬರಿಗೆ ಸಪೋರ್ಟ್ ಮಾಡ್ತೀವಿ. ಸೊ ನನ್ನ ಪರ್ಸನಲ್ ನಾನು ಹೇಳ್ತಾ ಇರೋದು, ಬೇರೆಯವ್ರ ಒಪಿನಿಯನ್ ನನ್ಗೆ ಗೊತ್ತಿಲ್ಲ. ಸೊ ಅವ್ರನ್ನ ಹೇಗೆ ಆಟ ಬರುತ್ತೆ, ಅದ್ರ ಜೊತೆಗೆ ಅವರ ನಡವಳಿಕೆ ಹೇಗಿದೆ, ಅದ್ರ ಮೇಲೆ ವೋಟಿಂಗ್ ಶೇರ್ ಆಗುತ್ತೆ. ಸೊ ವೋಟಿಂಗ್ನ ಮಾಡ್ತೀವಿ. ಸೊ ಇದೆಲ್ಲದನ್ನು ನೀವು ಮನಸ್ಸಲ್ಲಿ ಇಟ್ಕೋಬೇಕಿತ್ತು. ಬಟ್ ಅಶ್ವಿನಿ ಗೌಡ ಮತ್ತೆ ಜಾನ್ವಿ ಅವರೇ, ನೀವು ಲೈಫಲ್ಲಿ ನಿಮ್ಮ ಜೊತೆ ಬೇರೆ ಬೇರೆ ಥರದಲ್ಲಿ ನಾನು ಪರ್ಸ್ನಲ್ ಆಗಿ ತಗೊಳಲ್ಲ, ಪರ್ಸನಲ್ ವಿಚಾರ ಬೇಡ. ಬಟ್ ನಾನು ಹೇಳೋದು, ನಿಮ್ಮ ಈ ಒಂದು ಕೆಲವೊಂದು ನಡವಳಿಕೆಗಳಿಂದ ನೀವು ಕೆಲವೊಬ್ಬರನ್ನ ಕಳ್ಕೊಂಡಿದ್ದೀರಾ ಅಂತ ಸ್ಟ್ರಾಂಗ್ ಆಗಿ ನನ್ಗಂತೂ ಅನ್ನಿಸ್ತಾ ಇದೆ. ಸೊ ದಯಮಾಡಿ ನೀವು ಹೊರಗಡೆ ಬಂದ್ಮೇಲೆ ಆದಷ್ಟು ಬೇಗ ಬರ್ತೀರಾ, ನೋ ಅದರಲ್ಲಿ ಡೌಟೇ ಇಲ್ಲ. ಬಂದ ಮೇಲೆ ಇನ್ ಕೇಸ್ ನನ್ನ ವಿಡಿಯೋ ಎಲ್ಲಾದ್ರೂ ನಿಮಗೆ ಸಿಕ್ಕಿದ್ರೆ, ನೋಡಿದ್ರೆ, ನನ್ನ ಒಂದು ಸಜೆಷನ್, ದಯವಿಟ್ಟು ಎಲ್ಲರನ್ನೂ ಪ್ರೀತಿಸಿ. ಸೊ ಎಲ್ಲರ ಜೊತೆ ಚೆನ್ನಾಗಿರಿ. ಸೊ ಅವಾಗ ಹಂಡ್ರೆಡ್ ಪರ್ಸೆಂಟ್ ಆ ಪ್ರೀತಿಯಿಂದ ನೋಡಿದ್ರೆ ನಿಮ್ಮ ಜೊತೆ ಒಂದಿಷ್ಟು ಜನ ವ್ಯಕ್ತಿಗಳು ನಿಮ್ಮ ಜೊತೆ ಇರ್ತಾರೆ ಅಂತ ಹೇಳ್ತಾ, ಸೊ ರಕ್ಷಿತಾ ಅವರು ಹಾಗೆ ಗಿಲ್ಲಿ, I think Gilli ನಾನು ಕಾಮಿಡಿ ಡೇಸಲ್ಲಿ ನೋಡ್ತಾ ಇದ್ದೆ, ಯಾಕೋ ಓವರ್ ಮನುಷ್ಯ ಅನ್ನಿಸ್ತಾ ಇತ್ತು, ಏನ್ ಓವರ್ ಆಗಿ ಆಡ್ತಾನೆ ಅಂತ ಮನೋಭಾವನೆ ಇತ್ತು. ಬಟ್ ಇತ್ತೀಚಿನ ದಿನಗಳಲ್ಲಿ ಬಿಗ್ ಬಾಸ್ ಅಲ್ಲಿ ಓವರ್ ಆಗಿ ಆಡ್ತಾರೆ, ಕಾಮಿಡಿ ವೈಸ್ ಬೇರೆ ತರದಲ್ಲಿ ಮಾತಾಡ್ಬೋದು, ಬಟ್ ಮನ್ಸಿಂದ ಅವ್ರು ನಿಜವಾಗ್ಲೂ ಚೆನ್ನಾಗಿದ್ದಾರೆ ಅಂತ ನಿನ್ನೆ ಮೊನ್ನೆಯಿಂದ ಫೀಲ್ ಆಯ್ತು. ಸೊ ಖುಷಿ ಇದೆ. ಬಿಗ್ ಬಾಸ್ನ ಇನ್ನು ನಾನು ಫಾಲೋ ಮಾಡಬೇಕು, ಫುಲ್ ಎಪಿಸೋಡ್ ನೋಡಬೇಕು. ಅದ್ರ ಜೊತೆಗೆ ಆ ವಿಡಿಯೋ ಯಾರೆಲ್ಲ ನೋಡಿದ್ದೀರಾ, ಸೊ ನೋಡ್ತಾ ಇದ್ದೀರಾ, ನೀವು ಬಿಗ್ ಬಾಸ್ನ ಫಾಲೋ ಮಾಡಿ. ಯಾಕಂದ್ರೆ ಈ ಎಂಟರ್ಟೈನ್ಮೆಂಟ್ ಅಂತ ಬೇಕಲ್ವಾ ಮನುಷ್ಯನಿಗೆ. ಬಟ್ ರಿಯಾಲಿಟಿಲಿ ನಿಜವಾಗ್ಲೂ ಒಂದೊಳ್ಳೆ ಅರ್ಥ ಇರೋಂಥ ಶೋ ಅಂದ್ರೆ ಬಿಗ್ ಬಾಸ್ ನನ್ನ ಪ್ರಕಾರ. ಒಬ್ಬ ವ್ಯಕ್ತಿಯ ವ್ಯಕ್ತಿತ್ವವನ್ನ ನಾವು ಹೊರಗಡೆ ಹೇಗೆ ತೋರಿಸ್ಬೋದು ಅನ್ನೋದಕ್ಕೆ ಬೆಸ್ಟ್ ಎಕ್ಸಾಂಪಲ್ ಪ್ಲಾಟ್ಫಾರ್ಮೇ ಬಿಗ್ ಬಾಸ್ ನನ್ನ ಪ್ರಕಾರ. ಬೇರೆಯವ್ರ ಪ್ರಕಾರ ನನ್ಗೆ ಗೊತ್ತಿಲ್ಲ, ತುಂಬಾ ಜನ ಆಪೋಸ್ ಮಾಡ್ತಾರೆ ಏನಿದೆ ಬಿಗ್ ಬಾಸ್ ಅಲ್ಲಿ ಹಾಗೆ ಹೀಗೆ ಅಂತ. ಬಟ್ ನಿಜವಾದ ರಿಯಾಲಿಟಿ ಶೋನ ಅರ್ಥ ಸಿಕ್ಕಿದೆ ಅಂದ್ರೆ ಅದು ಬಿಗ್ ಬಾಸ್ಗೆ. ಅದ್ರ ಬಗ್ಗೆ ಖುಷಿ ಇದೆ. ಹಾಗೆ ನಮ್ಮ ಕಿಚ್ಚ ಸುದೀಪ್ ಅವರ ಗೆಟಪ್ ತುಂಬಾ ಚೆನ್ನಾಗಿದೆ, ಸೂಪರ್ಬ್ ಇದೆ. ಸೊ ಖುಷಿಯಾಗುತ್ತೆ ಅವರ ಒಂದು ಎಂಟ್ರಿ, ಒಂದು ಚಾರ್ಮ್ ಇದೆಯಲ್ಲ. ಸೊ ನಮ್ಮ ಕನ್ನಡಕ್ಕೆ ಒಂದಿಷ್ಟು ದೊಡ್ಡ ಕಳೆ ಅವರು. ಹಾ ಹಾಗೆ ಜಾನ್ವಿ ಮತ್ತೆ ಅಶ್ವಿನಿ ಗೌಡ ಅವರ ಮಧ್ಯ ನಮ್ಮ ಕಾಕ್ರೋಚ್ ಸುಧೀರ್ ಅಲ್ವಾ, I think. ನೀವು ಏನ್ ಕಾಮಿಡಿ ಪೀಸ್ ಆಗ್ತಾ ಇದ್ದೀರಿ ಸರ್, ನೀವು ಯಾಕೆ ಹಿಂಗ್ ಆಡ್ತಾ ಇದ್ದೀರಾ? ಸೊ ಯಾವುದು ಸರಿ ಯಾವುದು ತಪ್ಪು ಅನ್ನೋ ಆಲೋಚನೆ ಮಾಡೋಷ್ಟು ನಿಮಗೆ ಕೆಪಾಸಿಟಿ ಇಲ್ಲ ಅಂದ್ರೆ ನಾವೇನ್ ಹೇಳ್ಬೇಕು? ನಿಮ್ಮನ್ನ ನೀವು ನಿಮ್ಮ ಆಟನ ನೀವು ಹಂಡ್ರೆಡ್ ಪರ್ಸೆಂಟ್ ದೊಡ್ಡ ಮಟ್ಟದಲ್ಲಿ ಎಫೆಕ್ಟ್ ಮಾಡ್ತಾ ಇದ್ದೀರಾ. ಸೊ ಅದು ನಿಮಗೆ ಮುಂದಿನ ದಿನಗಳಲ್ಲಿ ಗೊತ್ತಾಗುತ್ತೆ ಅಂತ ನನ್ನ ಅನಿಸಿಕೆ. ಜೊತೆಗೆ ನಿನ್ನೆ ಏನು ಪತ್ರಿಕಾಗೋಷ್ಠಿ ಟಾಸ್ಕ್ ನಡೀತು, ಅದರಲ್ಲಿ ಎಷ್ಟು ನೀವು ಅವ್ರ ಬಗ್ಗೆ ಪರವಾಗಿ, ನೀವು ಜಾನ್ವಿ ಅವರ ಬಗ್ಗೆ ಪರವಾಗಿ ಸ್ಟ್ಯಾಂಡ್ ತಗೊಂಡ್ರಿ ಅಂದ್ರೆ ಎಲ್ರಿಗೂ ಅನ್ನಿಸ್ತು, ಯಪ್ಪ ಇದೇನ್ ಈ ತರ ಡಿಸಿಷನ್ ಕೊಟ್ರು ಅಂತ. ಅವ್ರನ್ನ ಅವರು ಸಮರ್ಥಿಸ್ಕೋಬೇಕಾಗಿತ್ತು. ಅದರಲ್ಲಿ ಹೆಚ್ಚಿನವರು ತುಂಬಾ ಚೆನ್ನಾಗಿ ಸಮರ್ಥಿಸ್ಕೊಂಡ್ರು. ರಕ್ಷಿತ್ ಆಗಿರ್ಬೋದು, ಹಾಗೆ ಇನ್ನೊಬ್ರು ಗಿಲ್ಲಿ ಆಗಿರ್ಬೋದು, ಸಾಕಷ್ಟು ಜನ ಅವ್ರನ್ನ ಸಮರ್ಥಿಸ್ಕೊಂಡ್ರು. ಆದ್ರೆ ನಿಮ್ಮ ಡಿಸಿಷನ್ ಏನಿತ್ತು, ಜಾಹ್ನವಿ ಅವ್ರನ್ನ ಉಳಿಸ್ಕೋಬೇಕು, ಅದೊಂದೇ ನಿಟ್ಟಿನಲ್ಲಿ ನೀವು ಡಿಸಿಷನ್ ತಗೊಂಡ್ರಿ. ಅದೆಲ್ಲೋ ಒಂದ್ ಕಡೆ ಆ ಸರಿ ಅನ್ನಿಸ್ಲಿಲ್ಲ. ಸೊ ಅದ್ರ ಜೊತೆಗೆ ಸಾಕಷ್ಟು ವಿಚಾರಗಳಿದಾವೆ. ನಿನ್ನೆ ಎಪಿಸೋಡು I think ಒಂದು ಸ್ವಲ್ಪ ಎನರ್ಜೆಟಿಕ್ ಆಗಿತ್ತು. ಬಟ್ ನಮ್ಮ ರಕ್ಷಿತಾ ಅವರು ನೈಂಟಿ ಪರ್ಸೆಂಟ್ ಅವರನ್ನ ಅವ್ರು ಎಲ್ಲಿ ಸ್ಟ್ಯಾಂಡ್ ಮಾಡ್ಕೊಬೇಕು ಅದನ್ನ ತುಂಬ ಚೆನ್ನಾಗಿ ಸ್ಟ್ಯಾಂಡ್ ತಗೊಂಡು ಅವರು ದೊಡ್ಡ ಮಟ್ಟದಲ್ಲಿ ಅವ್ರನ್ನ ಗುರುತಿಸ್ಕೊಳ್ತಾ ಇದ್ದಾರೆ. ಸೊ ಅದು ಖುಷಿ ಇದೆ. ನಮ್ಮ ಮಂಗಳೂರಿನ ಹುಡುಗಿ. ಸೊ ಸಾಕಷ್ಟು ಜನ ಅವರ ಬಗ್ಗೆ ಬೇರೆ ಬೇರೆ ಥರ ಟ್ರೋಲ್ ಮಾಡ್ತಾ ಇದ್ರು. ಬಟ್ ಎಲ್ರಿಗೂ ವಿಚಾರ ಇದ್ರೆ ಸಣ್ಣವರು ದೊಡ್ಡವರು ಅನ್ನೋ ವಿಚಾರ ಬರಲ್ಲ. ನಮ್ಮ ವಿಚಾರ ಕರೆಕ್ಟಾಗಿದ್ದು ನಾವು ಅದಕ್ಕೆ ಸ್ಟ್ಯಾಂಡ್ ತಗೊಂಡ್ರೆ ನೈಂಟಿ ಪರ್ಸೆಂಟ್ ಜನ ಅವ್ರ ಬೆನ್ನಿಂದ ನಿಲ್ತಾರೆ ಅನ್ನೋದಕ್ಕೆ ಬೆಸ್ಟ್ ಎಕ್ಸಾಂಪಲ್ ನಿನ್ನೆ ರಕ್ಷಿತಾ ಅವ್ರದ್ದು. ಸೊ ತುಂಬ ಚೆನ್ನಾಗಿತ್ತು. ನೋಡೋಣ ಮುಂದಿನ ದಿನಗಳಲ್ಲಿ ಅವ್ರ ಆಟ ಹೇಗಿದೆ. ಸೊ ಗೊತ್ತಿಲ್ಲ, ಯಾಕಂದ್ರೆ ನಿನ್ನೆ ಇದ್ದಂಗೆ ಜನ ಇವತ್ತಿರಲ್ಲ, ನಾಳೆ ಇನ್ನೊಂದ್ ಥರ ಆಗ್ತಾರೆ. ಸೊ ಬಿಗ್ ಬಾಸ್ ಅಂದ್ರೆ ಹಾಗೆ. ಬಟ್ ಒಂದನ್ನ ಕರೆಕ್ಟ್ ಆಗಿದ್ದಾರೆ ಅಂದ್ರೆ ಅದನ್ನ ಕಾಪಾಡ್ಕೊಳ್ಳೋದು ಅಷ್ಟೇ ಇಂಪಾರ್ಟೆಂಟು. ಸೊ ನಮ್ಮ ರಕ್ಷಿತಾ ಎಷ್ಟು ಕಾಪಾಡ್ಕೊಳ್ತಾರೆ ಅನ್ನೋದನ್ನು ನೋಡೋಣ, ಸಪೋರ್ಟ್ ಮಾಡೋಣ ಅಂತ ಹೇಳ್ತಾ, so thank you so much ನನ್ನ ವಿಡಿಯೋನ ನೋಡಿದ್ದಕ್ಕೆ. ಹಾಗೇನೆ ಬಿಗ್ ಬಾಸ್ ಯಾರೆಲ್ಲ ನೋಡ್ತಾ ಇಲ್ಲ ದಯವಿಟ್ಟು ನೋಡಿ. ಒಂದಿಷ್ಟು ನಿಮಗೆ ಕನ್ನಡ ಚಾನಲಲ್ಲಿ ಒಂದೊಳ್ಳೆ ಪ್ರೋಗ್ರಾಮ್ ನಡೀತಾ ಇದೆ ಅಂದರೆ ಈಗ ಸದ್ಯಕ್ಕೆ ಬಿಗ್ ಬಾಸ್ ಮಾತ್ರ, ಬೇರೆದೆಲ್ಲ ಬರೀ ಡಮ್ಮಿ ಪೀಸ್ಗಳೇ ನಡೀತಾ ಇದೆ. ಸೊ ಹಾಗಾಗಿ ಬಿಗ್ ಬಾಸ್ ಒಂದನ್ನ ನೋಡ್ಬೋದು. ಬಟ್ ನ್ಯೂಸ್ ಚಾನಲ್ ಅಂತೂ ನೋಡೋಕ್ಕೆ ಹೋಗಬೇಡಿ. ನ್ಯೂಸ್ ಚಾನಲಲ್ಲಿ ನೈಂಟಿ ಪರ್ಸೆಂಟ್ ಸುಳ್ಳೇ ತೋರಿಸೋದು, ಒಂದು ಟೆನ್ ಪರ್ಸೆಂಟ್ ಪರವಾಗಿ ಮಾತಾಡೋವಂಥ ಚಾನಲ್ಸ್ ಇದ್ದಾವೆ. ಹಾಗಾಗಿ ನ್ಯೂಸ್ ಬಗ್ಗೆ ನ್ಯೂಸ್ ನೋಡೋದೇ ಬಿಟ್ಟಿದ್ದೀವಿ ನಾವಂತೂ. ಬಿಗ್ ಬಾಸ್ ಕಾರ್ಯಕ್ರಮ ಒಂದಿಷ್ಟು ಚೆನ್ನಾಗಿ ಮೂಡಿ ಬರ್ತಾ ಇದೆ. ಸೊ ಅದನ್ನು ನೋಡಿ ಅಂತ ಹೇಳ್ತಾ, ಅದ್ರ ಜೊತೆಗೆ ಸಾಕಷ್ಟು ವಿಚಾರಗಳು, ಇನ್ನು ಅಪ್ಡೇಟ್ಸ್ಗಳು ಬಿಗ್ ಬಾಸ್ ಮೇಲೆ ವಿಡಿಯೋಸ್ನ ಮಾಡ್ತಾ ಇರ್ತೀನಿ, ಸಪೋರ್ಟ್ ಮಾಡಿ. ಹಾಗೆ ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ನಾನು ನಿಮ್ಮ Pavan Jaanappa. ಮುಂದಿನ ವಿಡಿಯೋದಲ್ಲಿ ಮತ್ತೆ ನಾನು ನಿಮ್ಗೆ ಸಿಗ್ತೀನಿ. ಅಲ್ಲಿ ತನಕ take care, bye, see you and ನಮಸ್ತೆ.